ಎಲ್ರಿಗೂ ನಮಸ್ಕಾರ, ನಾನು Asha. Welcome back to my channel. ನಾನು ನಿಮಗೆ ತಮ್ಲೈನಲ್ಲೇ ಹೇಳಿರೋ ರೀತಿಯಲ್ಲಿ ನಾವು ಹಳೆ ಬಟ್ಟೆಗಳನ್ನು, ನಾವು ಬಳಸದೇ ಇರೋ ಬಟ್ಟೆಗಳನ್ನು ಬೇರೆಯವ್ರಿಗೆ ಕೊಡ್ತಾ ಇರ್ತೀವಿ. ಅಂಥ ಟೈಮಲ್ಲಿ ನಾವು ಏನು ತಪ್ಪನ್ನು ಮಾಡ್ತೀವಿ, ಯಾವ ರೀತಿಯಾಗಿ ಆ ಬಟ್ಟೆಗಳನ್ನು ಬೇರೆಯವ್ರಿಗೆ ಕೊಡಬೇಕು, ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು ಅನ್ನೋ ವಿಷಯವನ್ನು ನಾನಿವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಫ್ರೀ ಇದೆ. ಹಾಗೆಯೇ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಯಾಕೆ ಮಾಡಬೇಕು ಅಂತ ಹೇಳ್ತೀವಿ ಅಂದರೆ, ನೀವು ಮಾಡೋ ಲೈಕು ನಮಗೆ ಇನ್ಸ್ಪಿರೇಷನ್ ಕೊಡುತ್ತೆ, ಹಾಗೆ ಹೊಸ ಹೊಸ ವೀಡಿಯೋನ ಮಾಡಲಿಕ್ಕೆ ಸ್ಫೂರ್ತಿಯನ್ನು ತುಂಬುತ್ತೆ. ಆ ಕಾರಣಕ್ಕಾಗಿ ಲೈಕ್ ಮಾಡಿ ಅಂತ ಹೇಳ್ತೀವಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ, ಏನು ವಿಷಯ ಅಂತೇಳಿ ನಾನೀಗ ಸ್ಟಾರ್ಟ್ ಮಾಡ್ತೀನಿ. ಮನೇಲಿ ತುಂಬ ಬಟ್ಟೆಗಳಿರುತ್ತೆ. ನಮಗೆ ಇಷ್ಟ ಅಂತೇಳ್ಬಿಟ್ಟು ಸಿಕ್ಕಾಬಟ್ಟೆ ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ ಬಟ್ಟೆಗಳನ್ನೆಲ್ಲ ತೊಗೊಂಡಿರ್ತೀವಿ. ತೊಗೊಂಡ್ಬಿಟ್ಟು ಸಾಕಾಗುವಷ್ಟು ಬಟ್ಟೆಗಳನ್ನ ಹಾಕೋತೀವಿ. ಕೆಲವೊಂದು ದಿನ ಏನನ್ಸುತ್ತೆ ಅಂದರೆ ಬಟ್ಟೆ ಹಾಕಿ ಹಾಕಿ ಬೇಜಾರು ಬರುತ್ತೆ. ಆವಾಗ ಮನೆಯಲ್ಲಿ ಒಂದು ಕಡೆ ಬ್ಯಾಗಿಗೆ ಹಾಕಿ ಗಂಟು ಕಟ್ಟಿ ಗಂಟು ಕಟ್ಟಿ ಗಂಟು ಕಟ್ಟಿ ಇಟ್ಟಿರ್ತೀವಿ. ಯಾರೋ ಬರ್ತಾರೆ, ನಮಗೆ ಹಳೆ ಬಟ್ಟೆ ಇದ್ದರೆ ಕೊಡ್ರಮ್ಮ ಅಂತ ಕೇಳ್ತಾರೆ. ಸೊ ಆ ಟೈಮಲ್ಲಿ ಏನು ಮಾಡ್ತೀವಿ, ಹೋಗಿ ಇದಾವಲ್ಲ ಅಂತೇಳಿ ಕೊಡ್ತೀವಿ. ಆ ಥರ ಬಟ್ಟೆಗಳನ್ನು ಕೊಟ್ಟರೆ ನಮಗೆ ದೋಷ ಬರ್ತದೆ. ಆಮೇಲೆ ನಾವು ಇಲ್ಲದೆ ಇರೋ ಸಮಸ್ಯೆಗಳಿಗೆ ಗುರಿ ಆಗಬೇಕಾಗತ್ತೆ. ಅಲ್ಲ, ಬಟ್ಟೆನ ದಾನ ಕೊಟ್ಟರೆ ಒಳ್ಳೆಯದು, ನಾವು ಬಳಸ್ತಾ ಇಲ್ಲ, ಆದರೆ ಅದರಿಂದ ನಾವೆಂಗೆ ಸಮಸ್ಯೆಗೆ ಈಡಾಗ್ತೀವಿ ಅಂತ ನೀವು ಕೇಳೋದಾದರೆ ಹೇಳ್ತೀನಿ ಏಕೆ ಅಂತ ಹೇಳ್ಬಿಟ್ಟು. ನಾವು ಬಳಸಿದಂಥ ಬಟ್ಟೆಯಲ್ಲಿ ನಮ್ಮ ಪಾಸಿಟಿವ್ ಮತ್ತು ನೆಗೆಟಿವ್ ಎನರ್ಜಿ ಅಂಥದ್ದು ಅದರೊಳಗಡೆ ಇರುತ್ತೆ. ನಾವು ಬಳಸಿದಾಗ ನಮ್ಮಲ್ಲಿ ಏನು ಸತ್ವ ಇರುತ್ತೋ, ನಮ್ಮಲ್ಲಿ ಏನು ಗುಣ ಇರುತ್ತೋ, ಅಥವಾ ನಮ್ಮಲ್ಲಿ ಯಾವ ಬಟ್ಟೆ, ಯಾವ ಕಲೆ, ಯಾವ ರೋಗ, ಯಾವುದು ಒಳ್ಳೆಯದು ಇರುತ್ತೋ ಅದೆಲ್ಲದೂ ಸಹ ಬಟ್ಟೆಗೂ ಸಹ ಅಂಟಿರುತ್ತೆ. ಆಗ ಏನಾಗುತ್ತೆ ಅಂದರೆ, ನಾವು ಬಟ್ಟೆಗಳನ್ನ ಇಟ್ಟಿರ್ತೀವಿ, ಯಾರೋ ಬರ್ತಾರೆ, ಕೇಳ್ತೀವಿ, ಕೊಡ್ತೀವಿ. ಅದರಿಂದ ನಮಗಿನ್ನೂ ಒಳ್ಳೆಯದಾಗತ್ತಲ್ವ, ನಾವು ಬಟ್ಟೆನ ದಾನ ಮಾಡ್ತೀವಿ ಅಂತ ಅನ್ಬೋದು. ನೋಡಿ, ನಾನು ಹೇಳ್ದಂಗೆ ಅದರಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಇರುತ್ತೆ. ಅದನ್ನು ತಗೊಂಡೋಗಿ ಬಟ್ಟೆಯ, ನೀವು ಕೇಳಿರ್ಬೋದು, ನೆಗೆಟಿವ್ ಎನರ್ಜಿ ಅನ್ನೋದು ಸಹ ಇರುತ್ತಲ್ವ, ಬ್ಲ್ಯಾಕ್ ಮ್ಯಾಜಿಕ್ ಅಂತ. ಸೊ ಕೆಲವೊಂದು ಸಾರಿ ನಂಬೋರಿಗೆ ಮಾತ್ರ ಇದು, ನಂಬದೇ ಇರೋರು ವಿಡಿಯೋನ ಸ್ಕಿಪ್ ಮಾಡ್ಬೋದು. ಆದರೆ ಇದರಿಂದ ತಿಳ್ ತಿಳಿತಕ್ಕಂಥದ್ದು ಇದೆ. ಆ ಒಳ್ಳೆ ರೀತಿಯಿಂದನೂ ಸಹ ನೀವು ಇದನ್ನು ನೋಡಬಹುದು. ಎರಡೂ ವಿಚಾರವನ್ನು ನಾನಿಲ್ಲಿ ಹೇಳ್ತೀನಿ. ಯಾಕಂದರೆ ಮ್ಯಾಜಿಕ್ ಅನ್ನೋದು ಒಳ್ಳೇದಿದೆ ಅಂದರೆ ಕೆಟ್ಟದಿದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ನಮ್ಮ ಹುಷಾರಲ್ಲಿ, ನಮ್ಮ ಸೂಕ್ಷ್ಮತೆಯಲ್ಲಿ ಇರೋದು ತುಂಬಾ ಒಳ್ಳೆಯದು. ನೋಡಿ, ಈಗ ಮನೆಗೆ ಕೆಲವರು ಕಾಳು ಹಾಕ್ಸ್ಕೊಳ್ಲಿಕ್ಕೆ ಅಂತೇಳಿ ಬರ್ತಾರೆ. ಅವರು ಸುಡುಗಾಡಿಂದ ಇರ್ತಕ್ಕಂಥ ಜನ ಆಗಿರ್ತಾರೆ. ಅವ್ರಿಗೆ ಪರ್ಟಿಕ್ಯುಲರಾಗಿ ಕೆಲವೊಂದು ಹೆಸರಿದೆ, ಇಲ್ಲಿ ಹೇಳ್ಬೇಕೋ ಬೇಡೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಹಾಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ಅಂಥವ್ರು ಏನು ಮಾಡ್ತಿರ್ತಾರೆ ಅಂದರೆ, ನಿಮ್ಮ ಮನೆಯಲ್ಲಿ ಬಳಸ್ತಾ ಇರೋ ಒಂದು ಸೀರೆ ಕೊಡಿ, ಬಟ್ಟೆ ಕೊಡಿ, ಪಂಚೆ ಕೊಡಿ ಅಂತೇಳಿ ಕೇಳ್ತಾರೆ. ಅವರಿಗೆ ಅಗಾಧವಾದ ಶಕ್ತಿ ಇರುತ್ತೆ. ಅವರು ಸ್ಮಶಾನದಲ್ಲೇ ಇರ್ತಾರೆ. ಅಂಥ ಬ್ಲ್ಯಾಕ್ ಮ್ಯಾಜಿಕ್ಗಳನ್ನೇ ಅವರು ಮಾಡ್ತಾ ಇರ್ತಾರೆ. ಅಂಥ ಕೆಲಸಗಳಿಗೆ ಈ ಒಂದು ಬಟ್ಟೆಗಳನ್ನು ಬಳಸಿದರೆ ಏನಾಗುತ್ತೆ?
ನಮಗೆ ಸಮಸ್ಯೆಗಳು ಸ್ಟಾರ್ಟ್ ಆಗ್ತವೆ, ನಮ್ಮ ಆರೋಗ್ಯದಲ್ಲಿ ಏರುಪೇರುಗಳು ಸ್ಟಾರ್ಟ್ ಆಗ್ತವೆ. ನಾವು ಸುಮ್ಮನೆ ಯಾಕೆ ಇಲ್ಲದೆ ಇರೋ ಸಮಸ್ಯೆನ ಅವ್ರಿಗೆ ಕೊಡೋದು? ಯಾರಿಗೆ ಕೊಟ್ಟರು ಸಹ ಅಂಥವ್ರಿಗೆ ಮಾತ್ರ ಕೊಡ್ಲಿಕ್ಕೆ ಹೋಗಬೇಡಿ. ಇನ್ನು ಬೇರೆಯವ್ರಿಗೆ ಕೊಡೋಕ್ಕೂ ಮುಂಚೆ ಕೆಲವೊಂದನ್ನು ನಾವು ಮಾಡಬೇಕು. ಏನು ಮಾಡಬೇಕು ಅಂದರೆ, ನಮಗೆ ಸಾಕಾಗುವಷ್ಟು ಬಟ್ಟೆನ ಅದನ್ನ ಹಾಕ್ಕೊಂಡಿದ್ದೀವಿ, ಇನ್ನು ಮೇಲೆ ನನಗೆ ಆ ಬಟ್ಟೆನ ಹಾಕ್ಕೊಳ್ಲಿಕ್ಕೆ ಇಷ್ಟ ಇಲ್ಲ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ, ಆ ಬಟ್ಟೆಗಳನ್ನು ಹಾಗೆ ಕಟ್ಟಿ ಬ್ಯಾಗಿಗೆ ಹಾಕಿಡೋದು ಅಥವಾ ಗಂಟು ಕಟ್ಟಿಡೋದು ಮಾಡಬಾರ್ದು. ಅಂಥವ್ನು ಏನು ಮಾಡಬೇಕು ಅಂದರೆ, ಒಂದಲ್ಲ ಒಂದು ಸಂದರ್ಭದಲ್ಲಿ ನಾವು ಯಾರಿಗಾದ್ರೂ ಕೊಡೋ ಸಂದರ್ಭ ಬಂದೇ ಬರುತ್ತೆ. ಅದು ಏನಾದರೂ ಮಾಡಬೇಕು, ಬಿಸಾಕೋದು ಇನ್ನೊಂದು ಏನಾದರೂ ಮಾಡಬೇಕಾದ ಸಂದರ್ಭ ಬಂದೇ ಬರುತ್ತೆ. ಸೊ ಹಾಗಾಗಿ ನಾವು ಬಳಸಲ್ಲ ಅಂತ ಗೊತ್ತಾದ ತಕ್ಷಣವೇ ಆ ಬಟ್ಟೆಗಳನ್ನು ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿ ಶನಿವಾರದ ದಿನ ಏನು ಮಾಡಬೇಕು ಅಂದರೆ, ಒಂದು ನೀರಿಗೆ ಒಂದು ಬಕೆಟ್ ಹಾಕ್ಕೊಂತಿರೋ, ನೀವು ಯಾವುದ್ರಲ್ಲಿ ತೊಳಿತೀರೋ ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ಚಿಟಿಕೆಯಷ್ಟು ಅಥವಾ ಒಂದು ಸ್ಪೂನಷ್ಟು ಉಪ್ಪನ್ನು ಅದರೊಳಗಡೆ ಹಾಕಬೇಕು. ಹಾಕಿ ಎದ್ದಿ ಆ ಬಟ್ಟೆಗಳನ್ನು ಹಿಂಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ನನ್ನಲ್ಲಿರ್ತಕ್ಕಂಥ ಆ ಎನರ್ಜಿ ಹೋಗಲಿ, ನನಗೂ ಈ ಬಟ್ಟೆಗೂ ಇನ್ಮೇಲೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಆ ನೀರಲ್ಲಿ ಉಪ್ಪನ್ನು ಹಾಕಿಬಿಟ್ಟು ನನಗೆ ಕೆಟ್ಟದ್ದೆಲ್ಲ ತೀರ್ಕೊಂಡೋಗ್ಲಿ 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 ಓಡೋಗ್ಲಿ ಹೋಗಲಿ ಕಳೀಲಿ ಕಳೀಲಿ ಅಂದ್ಕೊಂಡು ಹಾಕಿಬಿಟ್ಟು ಬಟ್ಟೆನ ಹಿಂಡಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅವನ್ನ ಮಡಚಿ ಇಡಬೇಕು. ನೀವು ಯಾವುದಾದ್ರೂ ಆಶ್ರಮಗಳಿಗೆ, ಅನಾಥಾಶ್ರಮನೋ ಮತ್ತೊಂದು ಎಲ್ಲಾದರೂ ಹೋಗ್ತೀರಾ, ಬಟ್ಟೆಗಳನ್ನ ದಾನ ಮಾಡ್ತೀರಾ ಅನ್ನೋ ಟೈಮಲ್ಲಿ ಆ ಬಟ್ಟೆಗಳನ್ನು ಅವರಿಗೆ ಕೊಡಬೇಕು. ಹಾಗೆಯೇ ಈ ಬಟ್ಟೆಗಳನ್ನು ಕೊಡಬೇಕಾದ್ರೆ ಹರಿದಿರೋವಂಥದ್ದು, ಕಿತ್ತೋಗಿರುವಂಥದ್ದು, ಸುಟ್ಟಿರುವಂಥದ್ದು ಆ ಥರದ ಬಟ್ಟೆಗಳನ್ನು ದಯಮಾಡಿ ಕೊಡಬೇಡಿ. ಯಾಕಂದರೆ ಇಸ್ಕೊಂಡವರು ಆ ಬಟ್ಟೆಯನ್ನು ಯಾವಾಗಲೂ ಖುಷಿಯಿಂದ ಹಾಕೋಬೇಕು. ಅಯ್ಯೋ ಎಂಥ ಬಟ್ಟೆ ಕೊಟ್ಟಿದ್ದಾರಲ್ಲ, ಕೊಡೋದು ಕೊಟ್ಟಿದ್ದಾರೆ, ಒಂಚೂರು ಚೆನ್ನಾಗಿರೋದು ಕೊಡಬಾರ್ದಾ, ಈ ಥರ ಬಟ್ಟೆ ಕೊಟ್ಟರೆ ನಾವು ಹೆಂಗೆ ಹಾಕ್ಕೊಳ್ಳೋದು ಅಂತಂದು ಅವರು ಶಪಿಸಬಾರ್ದು. ನಾವು ಏನು ಗೊತ್ತಿಲ್ಲದವರು ಅಂತ ಇಂಥದ್ದು ಬಟ್ಟೆ ಕೊಟ್ರಾ, ಇಂಥ ಪರಿಸ್ಥಿತಿ ಅವ್ರಿಗೆ ಬರದೇ ಇರುತ್ತಾ, ಈ ಥರದ ಮಾತುಗಳು ನಮಗೆ ಬೇಡ. ಕೊಡೋದು ಕೊಟ್ಟಿರ್ತೀವಲ್ವ, ಸ್ವಲ್ಪ ಒಳ್ಳೆಯದೇ ಕೊಡೋಣ, ನಾವೇನು ಕೊಡ್ತೀವೋ ಅದನ್ನು ನಾವು ಪಡಿತೀವಂತೆ. ಈ ಥರ ನಾವು ಶಾಪ ಹಾಕ್ಸ್ಕೊಂಡ್ರೆ ಮುಂದಿನ ಜನ್ಮದಲ್ಲಿ ಅದೇ ಥರದ ಬಟ್ಟೆ ಉಡ್ತಕ್ಕಂಥ ಪರಿಸ್ಥಿತಿ ಬರುತ್ತೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ಅಯ್ಯೋ ಯಾಕೆ ಬೇಕು ಅಂಥದ್ದು ಕೊಡೋದು, ಬೇಡವೇ ಬೇಡ ಅಲ್ವಾ ಅಂತಂದು ಅನ್ನೋದು ಬೇಡ. ಸೊ ಕೊಡೋಕ್ಕೂ ಮುಂಚೆ ಹರಿದೇ ಇರೋ ಥರ ಚೆನ್ನಾಗಿರೋ ಬಟ್ಟೆನ ನೋಡಿ ಕೊಟ್ಟರೆ ಒಳ್ಳೆಯದು. ಕೆಲವೊಂದು ಗುಂಡಿ ಕಿತ್ತೋಗಿರುತ್ತೆ, ಕೆಲವೊಂದಕ್ಕೆ ಜಿಪ್ ಹೋಗಿರುತ್ತೆ, ಕೆಲವೊಂದು ಎಲ್ಲೆಲ್ಲೋ ಹರಿದೋಗಿರ್ತವೆ. ಅಂಥ ಬಟ್ಟೆ ಕೊಡೋದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರೋ, ಅವ್ರಿಗೆ ಹಾಕ್ಕೊಳ್ಲಿಕ್ಕೆ ಬರೋ ಅಂಥದ್ದು, ಒಂದು ನಾಲ್ಕು ದಿನ ಹಾಕ್ಕೊಂಡು ಖುಷಿ ಪಡಬೇಕು ಅವರನ್ನು. ಓ ಇಂಥ ಬಟ್ಟೆ ಕೊಟ್ಟರು ನನಗೆ ಖುಷಿ ಆಯಿತು, ಎಷ್ಟು ದಿನ ಇದನ್ನು ಬಳಸಿದೆ ನಾನು ಅನ್ನೋ ಖುಷಿಯೂ ಸಹ ಅವರಿಗೆ ಇರಬೇಕು. ಆ ಥರದ ಬಟ್ಟೆಗಳನ್ನ ಕೊಟ್ಟರೆ ಒಳ್ಳೆಯದು. ಹಾಗೆ ಈಗ ಮನೆಗಳಿಗೆ ಬರ್ತಾರೆ, ನಾವು ಇಂಥ ಆಶ್ರಮದಿಂದ ಬಂದಿದ್ವಿ, ಅಂಥ ಆಶ್ರಮದಿಂದ ಬಂದಿದ್ದೀವಿ, ಒಂದು ಪಾಂಪ್ಲೆಂಟ್ ತೋರಿಸ್ತಾರೆ, ಇದು ನಮ್ಮ ಆಶ್ರಮದ ಹೆಸರು, ನಾವಿದ್ರ ಮೆಂಬರು, ಬಟ್ಟೆಗಳನ್ನ ಕೊಡ್ರಿ ಅಂತೇಳಿ. ಆ ಥರದ ಆಶ್ರಮದಿಂದ ಬರ್ತಕ್ಕಂಥವ್ರು ಯಾರೂ ಸಹ ಆಶ್ರಮದವರು ಈ ರೀತಿ ಬೇಡ್ಕೊಂಡು ಮನೆ ಮನೆಗೆ ಬರಲ್ಲ.
ಅವ್ರಿಗೇನು ಕೊಡ್ತಾರಲ್ಲ ಅದನ್ನು ಅವರು ಅಲ್ಲೇ ಹೋಗಿ ಕೊಟ್ಟರೆ ಒಳ್ಳೆಯದು. ಇವ್ರು ಇಂಥವ್ರು ಏನು ಮಾಡ್ತಾರೆ ಅಂದರೆ, ಇಂಥ ಬಟ್ಟೆಗಳನ್ನ ನೋಡಿಬಿಟ್ಟು ಚೆನ್ನಾಗಿರೋ ಬಟ್ಟೆಗಳನ್ನ ಹಾರಿ ಮತ್ತು ಸೆಕೆಂಡ್ ರೇಟ್ ಅಂತ ಹೇಳ್ತಾರಲ್ವ, ಕಡಿಮೆ ಬೆಲೆಗೆ ಆ ಬಟ್ಟೆಗಳನ್ನು ಮಾರಾಟ ಮಾಡ್ತಾರೆ. ಆ ರೀತಿ ಕೊಡೋದು ಬೇಡ. ನಿಮಗೇನಾದರೂ ಆ ಥರ ಬಟ್ಟೆಗಳನ್ನು ಕೊಡಬೇಕು ಅನಿಸಿದರೆ ನೀವೇ ಹೋಗ್ಬಿಟ್ಟು ನಿಮಗೆ ಅನಾಥಾಶ್ರಮಗಳಿರ್ತವೆ ಅಂಥ ಬಟ್ಟೆಗಳಿಗೆ ಕೊಡಿ. ಇಲ್ಲ ನಿಮ್ಮ ಮನೆ ಕೆಲಸದವ್ರು ಬರ್ತಾರೆ, ಅವ್ರ ಮಕ್ಕಳಿರ್ತಾರೆ, ಅವ್ರಿಗೆ ಕೊಡ್ತೀರಾ ಕೊಡಿ. ಸೊ ಕೊಡೋಕ್ಕೂ ಮುಂಚೆ ಈ ಒಂದು ಕೆಲಸವನ್ನು ತಪ್ಪಿಸದೆ ಮಾಡಿ. ಯಾಕಂದರೆ ನಾವು ಹಾಕ್ಕೊಂಡಿರೋ ಬಟ್ಟೆಗಳಲ್ಲಿ ನಮ್ಮ ಎನರ್ಜಿ ಎಲ್ಲ ಇರುತ್ತೆ. ಸೊ ಅದನ್ನು ಅವರು ಬೇರೆ ಯಾವುದೇ ಕೆಟ್ಟ ಕೆಲಸಗಳಿಗೆ ಬಳಸೋದಕ್ಕೆ ನಾವೇ ಆಗಿ ನಾವೇ ಆಸ್ಪದ ಕೊಡಬಾರ್ದು. ಬಟ್ಟೆಗಳನ್ನು ಯಾವಾಗಲೂ ಹುಷಾರಾಗಿ ನೋಡ್ಕೋಬೇಕು ನಮ್ಮ ಬಟ್ಟೆಗಳನ್ನು. ಹಾಗೆ ಕೆಲವೊಂದು ಬಟ್ಟೆಗಳ ರಕ್ತದ ಕಲೆಯಾಗಿರ್ತವೆ. ಏನೋ ಮಾಡ್ತಾ ಇರ್ತೀವಿ, ಗಾಯ ಆಗಿರುತ್ತೆ, ಆ ಬಟ್ಟೆಲಿ ಒರೆಸ್ಕೊಂಡಿರ್ತೀವಿ, ಆ ಕಲೆ ಹಾಗೆ ಉಳಿದಿರುತ್ತೆ. ಅಂಥ ಬಟ್ಟೆಗಳನ್ನು ನಾವು ಯಾರಿಗೂ ಸಹ ಕೊಡಬಾರ್ದು. ಅಂಥ ಬಟ್ಟೆಗಳನ್ನು ಸುಟ್ಟಾಕ್ಬಿಡ್ವಿ ಅಂತ ಹೇಳ್ತಾರೆ. ಹಾಗೆ ಇನ್ನೂ ಎರಡು ಉಡುಪುಗಳನ್ನು ಕೊಡಬಾರ್ದು. ನಮ್ಮ ಎರಡು ಒಡ ಒಳ ಉಡುಪುಗಳೇನಿದಾವಲ್ಲ ಅವನ್ನ ಮಾತ್ರ ಯಾರಿಗೂ ಕೊಡಬಾರ್ದು. ಅಂಥ ಬಟ್ಟೆಗಳನ್ನು ಸಹ ಸುಟ್ಟಾಕ್ಬಿಡಬೇಕು. ಯಾಕಂದರೆ ಆ ಚೆನ್ನಾಗಿರಲಿ, ನೀವು ಅಕ್ಕ ತಂಗಿರೇ ಆಗಿರಲಿ, ತುಂಬ ಕ್ಲೋಸ್ ಇರೋರೇ ಆಗಿರಲಿ, ಯಾರೇ ಆಗಿರಲಿ, ಒಂದು ಮಾತು ಹೇಳ್ತಾರೆ, ಬಟ್ಟೆಗಳನ್ನು ಫಸ್ಟ್ ಆಫ್ ಆಲ್ ಬಟ್ಟೆಗಳನ್ನೇ ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕ್ಕೋಬಾರ್ದು. ಕೆಲವರು ಹುಚ್ಚಿರುತ್ತೆ ಅದು, ಅವಳ ಸೀರೆ ನಾನು ಹಾಕ್ಕೋಬೇಕು, ನನ್ನ ಬಟ್ಟೆ ಅವಳು ಹಾಕ್ಕೊಳ್ಳೋದು, ಆ ಥರದ್ದು ಒಂದಿರುತ್ತೆ. ಹೇಳ್ಬೇಕು ಅಂದರೆ ಆ ಥರದ ಕೆಲಸನೇ ಮಾಡೋಕ್ಕೆ ಹೋಗಬಾರ್ದು. ಅವರವ್ರ ಬಟ್ಟೆಗಳನ್ನು ಅವರವರೇ ಹಾಕ್ಕೋಬೇಕು. ಈಗ ಕೆಲವೊಂದು ಸಲ ಏನಾಗುತ್ತಂದರೆ, ಕೆಲವರಿಗೆ ಚರ್ಮ ಸಂಬಂಧಿ ರೋಗಗಳಿರ್ತವೆ. ರೋಗ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಸಮಸ್ಯೆ ಇರುತ್ತೆ. ಸೊ ಅವರು ಅದನ್ನು ನನಗಿಂಥ ಸಮಸ್ಯೆ ಇದೆ ಅಂತ ಯಾರೂ ಬಾಯ್ಬಿಟ್ಟು ಹೇಳ್ಕೊಳ್ಳಲ್ಲ. ನಿಮ್ಮ ಕೆಲವೊಂದು ಆಸೆಗಳಿಂದ ಏನಾಗುತ್ತೆ, ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕ್ಕೊಳ್ಳೋದು, ಆ ಒಂದು ಸಮಸ್ಯೆ ನಿಮ್ಮ ಸ್ಕಿನ್ಗೂ ಬಡಿದಾಗ ನಿಮಗೂ ಬರ್ಬೋದು ಅಲ್ವಾ? ಸೊ ಹಾಗಾಗಿ ಯಾರೂ ಸಹ ಆ ರೀತಿಯಾಗಿ ಬಟ್ಟೆನ ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕ್ಕೊಳ್ಳೋದು, ಏ ಬಾರೋ ನಾನು ನಿಮ್ಮ ಮನೆಗೆ ಬಂದಿದ್ದೀನಿ ಇವತ್ತೊಂದಿನ ಆಯ್ತು ಇದನ್ನ ಹಾಕೋ ಏನಾಗಲ್ಲ, ಆ ಥರದ್ಕಿಂತ ಯಾವಾಗಲೂ ನಿಮ್ಮ ಜೊತೆ ಒಂದು ಜೊತೆ ಬಟ್ಟೆನ ನಿಮ್ಮ ಹತ್ರ ಇಟ್ಕೊಳ್ಳೋದು ಒಳ್ಳೆಯದು. ನೀವು ಎಲ್ಲಿಗೋ ಎಮರ್ಜೆನ್ಸಿ ಹೊರಗೆ ಹೋಗಿರ್ತೀರ, ಹಾಗೆ ಆದಷ್ಟು ಬಟ್ಟೆಗಳನ್ನ ಎಕ್ಸ್ಚೇಂಜ್ ಮಾಡಿ ಹಾಕ್ಕೊಳ್ಳೋದು ಕಮ್ಮಿ ಮಾಡಿ. ನೀವೇನಾದರೂ ಕೊಡೋದಿತ್ತು ಅಂದರೆ ಬಟ್ಟೆಗಳನ್ನ ಈ ರೀತಿಯಾಗಿ ಕೊಡಿ. ಯಾರೂ ಸಹ ಬಟ್ಟೆಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳೋದಿರಲಿ ಅಥವಾ ಯಾರಾದರೂ ಕೇಳಿದ್ರು ಅಂದ ತಕ್ಷಣ ಹಾಗೆ ಕೊಡೋದಾಗಿರಲಿ ಮಾಡಬಾರ್ದು. ಸೀರೆ ಅಲ್ಲಿ ಹರಿದೋಗಿರುತ್ತೆ, ಸೊ ಅದನ್ನು ಹಂಗೆ ಒಳಗಿಟ್ಟು ಮುದುರಿ ಗಂಟು ಕಟ್ಟಿ ತಗೋ ಸೀರೆ ಚೆನ್ನಾಗಿದೋ ಕೊಡು ಅಂತಂದು ಅವ್ರ ಮನೇಲಿ ಹೋಗಿ ತೆಗೆದು ನೋಡಿದಾಗ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ, ಅಯ್ಯೋ ನಮಗೇನೂ ಇಲ್ಲ ಅಂತೇಳಿ ಇಂಥ ಬಟ್ಟೆಗಳನ್ನ ಕೊಟ್ಟಿದ್ದಾರೆ ಅಂತೇಳಿ ಶಪಿಸ್ತಾರೆ. ಸೊ ಆ ಶಾಪ ಹೊತ್ಕೊಳ್ಳೋದು ಬೇಡ. ಮುಂದಿನ ಜನ್ಮದಲ್ಲಿ ಅದೇ ಥರದ ಬಟ್ಟೆಗಳನ್ನು ನಾವು ಉಡೋ ಪರಿಸ್ಥಿತಿಗೆ ದೇವರು ನಮ್ಮನ್ನು ದೂಡೋದು ಬೇಡ. ಹಾಗಾಗಿ ನಿಮಗೆ ಆಲ್ಮೋಸ್ಟು ಕೊಡಬೇಕು ಅಂತ ಇತ್ತು ಅಂದರೆ ಸ್ವಲ್ಪ ಗಟ್ಟಿ ಇರೋ ಬಟ್ಟೆಗಳನ್ನ ಕೊಡಿ. ಹರಿದೋಗಿತ್ತು ಅಂದರೆ ಅದನ್ನ ಮನೆಯ ಬೇರೆ ಕೆಲಸಗಳಿಗೆ ಬಳಸ್ಕೊಳ್ಳಿ, ಇಲ್ಲ ಅಂದರೆ ಸುಟ್ಟಾಕಿ. ಇನ್ನೂ ಒಂದು ಕೆಲವ್ರು ಏನು ಮಾಡ್ತಾರೆ ಅಂದರೆ ಆ ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ಹರಿಯೋ ನೀರಿಗೆ ಬಿಸಾಡ್ತಾರೆ. ನೀರು ದೇವತೆ ಗಂಗೆ, ಅವಳಿಗೂ ಸಹ ನಾವು ಆ ರೀತಿ ಮಾಡೋದ್ರಿಂದ ಬೇಜಾರಾಗುತ್ತೆ. ಅವಳು ಸೊ ಅವಳ ಒಂದು ಏನು ಶಾಪಕ್ಕೂ ಸಹ ಗುರಿಯಾಗೋದು ಬೇಡ. ಆಗ ಗಂಗೆನೂ ಸಹ ನಾವು ಪೂಜೆ ಮಾಡೋದ್ರಿಂದ ಆ ಒಂದು ನೀರನ್ನು ಹೋಗಿ ಮಲಿನ ಮಾಡೋದು ಬೇಡ. ನಿಮ್ಗಾಗತ್ತಾ ಯಾವುದಾದ್ರೂ ಬೇರೆ ರೀಸೈಕಲ್ ಬರುತ್ತಲ್ವ ಬಟ್ಟೆಗಳನ್ನ, ಹಳೆ ಬಟ್ಟೆಗಳನ್ನ ಯೂಸ್ ಮಾಡಿ ಬೇರೆ ರೀತಿ ಮಾಡ್ತಾಯಿರ್ತಾರೆ. ಸೊ ಅಂಥವ್ರಿಗೆ ಕೊಡಿ, ಅವರು ಆ್ಯಸಿಡಲ್ಲೆಲ್ಲ ತೊಳೆದ್ಬಿಟ್ಟು ಎಲ್ಲ ಮಾಡ್ತಾರೆ, ಅಂಥ ಹತ್ರ ಕೊಡ್ಬೋದು. ಇಲ್ಲ ಅಂದರೆ ಸುಟ್ಟು ಹಾಕಿ ಮಣ್ಣಲ್ಲಿ ಹೂತು ಹಾಕಿಬಿಡಿ. ಸೊ ಈ ರೀತಿಯಾಗಿ ಮಾಡೋದು ಬೇಡ. ಅಂದರೆ ತಿಪ್ಪೆಗಳು ಅಂದೆಲ್ಲ ಮಾಡ್ತಿರ್ತಾರೆ. ಆದರೆ ಇನ್ನೊಂದು, ನಾವು ಮುಟ್ಟಾಗಿರ್ತೀವಿ, ಆ ಒಳ ಉಡುಪುಗಳನ್ನು ಎಲ್ಲಿ ಬೇಕಲ್ಲಿ ಬಿಸಾಕಬಾರ್ದು. ಏಕೆಂದರೆ ನಮ್ಮ ಅಮ್ಮವ್ರು ಹೇಳ್ತಾಯಿದ್ರು, ಕೆಲವೊಂದು ಬಟ್ಟೆಗಳನ್ನು ಯಾವಾಗಲೂ ಅವರು ಪ್ಯಾ ಅವಾಗೆಲ್ಲ ಎಲ್ಲಿ ಪ್ಯಾಡ್ಸ್ ಇತ್ತು, ಸೊ ಅವ್ರು ಬಟ್ಟೆಗಳನ್ನು ಯೂಸ್ ಮಾಡ್ತಿದ್ದರು. ಅನ್ ಬಟ್ಟೆಗಳನ್ನು ತೊಳೆದು ಆರ ಹಾಕ್ಬೇಕಾದ್ರೂ ಸಹ ಯಾರಿಗೂ ಕಾಣದ ರೀತಿಲಿ ಹಾಕೋರು, ಯಾರಿಗೂ ಕಾಣಬಾರ್ದು ಅದು ಬಟ್ಟೆಗಳು ಅಂತೇಳ್ಬಿಟ್ಟು. ಮಿಸ್ಸಾಗಿ ಏನಾದರೂ ಆ ಬಟ್ಟೆ ಮೇಲೆ ಹಾವು ಹರಿದೋಯ್ತು ಅಂದರೆ ಅದು ದೊಡ್ಡ ಶಾಪಕ್ಕೆ ಗುರಿ ಆಗ್ತೀವಂತೆ, ಅದು ಅಷ್ಟೇ ಶಪಿಸುತ್ತಂತೆ. ಸೊ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಮಕ್ಕಳಾಗದೆ ಬಂಜೆತನವನ್ನು ಅನುಭವಿಸ್ತಕ್ಕಂಥ ಪರಿಸ್ಥಿತಿನೂ ಬರುತ್ತೆ. ಸೊ ಆ ಒಂದು ಬಟ್ಟೆಗಳ ಮೇಲೆ ಯಾವಾಗಲೂ ನಿಗಾ ಇರಲಿ. ನೀವೀಗ ಪ್ಯಾಡ್ಸೇ ಯೂಸ್ ಮಾಡ್ತಿರ್ತೀರ, ಆ ಪ್ಯಾಡ್ಸ್ಗಳನ್ನು ಹಾಗೇ ಡಸ್ಟ್ಬಿನ್ಗೆ ಹಾಕೋದು ಆ ಥರ ಮಾಡಬಾರ್ದು. ನಮ್ಮದೇ ಆದ ಒಂದು ಕರ್ಮವನ್ನು ನಾವೇ ಅದನ್ನು ಸರಿ ಮಾಡ್ಕೋಬೇಕು. ಏನಂದರೆ ಆ ಪ್ಯಾಡ್ಸನ್ನು ಸ್ವಲ್ಪ ಓಪನ್ ಮಾಡಿದ್ರೆ ಅದರೊಳಗಡೆ ಕಾಟನ್ ಥರದ್ದೆಲ್ಲ ಇರುತ್ತಲ್ವ, ಸೊ ಅದನ್ನು ನೀಟಾಗಿ ತೆಗೆದು ಡಸ್ ಇದಕ್ಕೆ ತೊಳೆದು ಹಾಕಿದರೆ ಅದು ಹೋಯ್ತು, ಮೋರಿಗೆ ಹರ್ಕೊಂಡು ಹೋಗುತ್ತೆ. ಅದಾದಮೇಲೆ ಆ ಪ್ಲಾಸ್ಟಿಕ್ ಕಂಟೆಂಟ್ ಅಂಥದ್ದೇನಿರುತ್ತಲ್ವ, ಅದು ಉಳಿದೇ ಉಳಿದಿರೋಂತಕ್ಕಂಥದ್ದು ನಿಮಗೆ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಅದೆಲ್ಲ ಕಾಟನ್ ಒಳಗಡೆ ಇರೋ ಕಾಟನ್ ಎಲ್ಲ ನೀರಲ್ಲಿ ಹರಿದೋಗುತ್ತೆ. ಅದನ್ನೆಲ್ಲ ನೀಟಾಗಿ ಆ ಥರ ತೊಳೀರಿ. ನೀಟಾಗಿ ತೊಳೆದ್ಬಿಟ್ಟು ಅದನ್ನೆಲ್ಲ ಇಷ್ಟೊಂದು ಮಾಡಬೇಕಂದ್ರೆ ಮಾಡಬೇಕು. ಯಾಕಂದರೆ ಅದ್ರ ಮೇಲೆ ಮಿಸ್ಸಾಗಿ ಹಾವು ಹರಿದೋತಂದರೆ ಶಾಪ ಆಗುತ್ತೆ. ನಾವೆಲ್ಲೋ ಹಾಕ್ತೀವಿ, ಡಸ್ಟ್ಬಿನ್ಗೆ ಹಾಕ್ತೀವಿ, ಅವ್ರು ಅದನ್ನು ತಗೊಂಡ್ಬಿಟ್ಟು ಕಸದ ರಾಶಿಗೆ, ಊರಾಚೆ ಕಸದ ರಾಶಿಗೆ ಹಾಕ್ತಾರೆ. ಅಲ್ಲಿ ಎಷ್ಟೊಂದು ಹಾವುಗಳು ಓಡಾಡ್ಬೋದು ಅಲ್ದಾ. ಸೊ ಅಂಥವನ್ನೆಲ್ಲ ನೀಟಾಗಿ ಹುಷಾರಾಗಿ ಇಟ್ಕೊಂಡು ಒಳ್ಳೆಯದು. ಅವನ್ನ ತೊಳೆದ್ಬಿಟ್ಟು ಆ ಮೇಲ್ಗಡೆ ಏನು ಇದು ಬರುತ್ತಲ್ವ ಕವರು, ಆ ಕವರ್ ಅಷ್ಟೇ ಇರೋ ರೀತಿ ಮಾಡಿಕೊಂಡು ಒಂದು ಪೇಪರಲ್ಲಿ ಮುದ್ರಿಬಿಟ್ಟು ಡಸ್ಟ್ಬಿನ್ಗೆ ಹಾಕಿದ್ರೆ ಒಳ್ಳೆಯದು. ಯಾವುದೇ ರೀತಿಯ ಶಾಪಕ್ಕೆ ನಾವು ಗುರಿಯಾಗೋದಿಲ್ಲ. ಸೊ ಇದಿಷ್ಟು ಫಾಲೋ ಮಾಡ್ತೀರ ಅನ್ಕೋತೀನಿ. ಹಾಗೆ ಇನ್ನೊಂದು ಮಾತು ಏನಂದರೆ, ಬಟ್ಟೆ ಏನಾದರೂ ಸುಟ್ಟಿತ್ತು ಅಂದರೆ ಆ ಬಟ್ಟೆಗಳನ್ನು ಹಾಗೆ ಹಾಕ್ಕೋಬೇಡಿ. ಆ ಬಟ್ಟೆನ ಸುಟ್ಟಿರೋ ಬಟ್ಟೆನ ಉಡಬಾರ್ದು ಅಂತೇಳಿ ಹೇಳ್ತಾರೆ. ಆ ವಿಷಯದಲ್ಲಿ ಸ್ವಲ್ಪ ಗಮನ ಇರಲಿ. ಈ ಒಂದು ಮಾಹಿತಿ ನಿಮಗೆ ಉಪಯೋಗ ಆಯಿತು ಅಂತೇಳಿ ಅನ್ಕೋತೀನಿ. ಸೊ ಯಾರು ಈ ತಪ್ಪನ್ನು ಮಾ ಈ ತಪ್ಪನ್ನು ಮಾಡಬೇಡಿ. ಆ ಬಟ್ಟೆಗಳನ್ನ ಬಳಸೋಕ್ಕೂ ಮುಂಚೆ, ಒಂದು ಗಂಟು ಕಟ್ಟಿಡೋಕ್ಕೂ ಮುಂಚೆನೂ ಉಪ್ಪಲ್ಲಿ ತೊಳೆದ್ಬಿಟ್ಟಿಡಿ. ಹಾಗೆ ಯಾರಿಗೆ ಬೇಕೋ ಅವ್ರು ಕೇಳಿದ್ರು ಅಂತೇಳಿ ಬಟ್ಟೆಗಳನ್ನ ಕೊಡಬೇಡಿ. ಯಾಕಂದರೆ ಅವ್ರು ಬ್ಲ್ಯಾಕ್ ಮ್ಯಾಜಿಕ್ಕಿಗೆ ಉಪಯೋಗಿಸ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಹುಷಾರಾಗಿರಿ. ಈ ಒಂದು ಮಾಹಿತಿ ನಿಮಗೆ ಉಪಯೋಗ ಆಯಿತು ಅಂತೇಳಿ ಅನ್ಕೋತೀನಿ. ಉಪಯೋಗ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಲಿಕ್ಕೆ ಯಾವುದೇ ರೀತಿಯ ಅಮೌಂಟ್ ಕೊಟ್ಟಾಗಲ್ಲ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ಯಾಕಂದರೆ ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ರೀಚ್ ಆಗುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.